ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ತಿಂಡಿ ಬಂದು ನೋಡಿ ದೋಸೆ ಮಾಡಬೇಕು. ಅದಕ್ಕೆ ಸ್ವಲ್ಪ ಆಲೂಗಡ್ಡೆ ಇತ್ತು ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಸ್ವಲ್ಪನೇ ಇದ್ದಿದ್ದು. ಮತ್ತು ಸ್ವಲ್ಪ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ, ಯಾಕೆಂದರೆ ತಣ್ಣಗಾಗಲಿ ಅಂತೇಳಿ. ಹಾಗೆ ಚಟ್ನಿ ರುಬ್ಬಬೇಕು, ಅದಕ್ಕೂ ಕೂಡ ರೆಡಿ ಮಾಡಿದ್ದೀನಿ. ಬೆಳಿಗ್ಗೆ ಟೈಮ್ ಈ ಥರ ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡಿ ಏನದು ಆಲೂಗಡ್ಡೆ ಬೇಯಿಸಿರೋದು, ಮತ್ತು ಇಲ್ಲಿ ಮೊಸೊಪ್ಪಿಗೆ ಇಟ್ಟಿದ್ದೀನಿ, ಅದು ಬೆಂದು ಆಗಿದೆ, ಆಫ್ ಮಾಡಿದ್ದೀನಿ. ಈಗ ತಣ್ಣಗಾಗಬೇಕು. ಹಾಗೆ ಇವಾಗ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ರುಬ್ಕೊಳ್ತೀನಿ. ಹಾಗೆ ಸಾಂಬಾರಿಗೂ ಕೂಡ ಇವಾಗ ಚಟ್ನಿಗೆ ರುಬ್ಬಿಟ್ಟು ಸಾಂಬಾರಿಗೂ ಕೂಡ ರುಬ್ಕೊಳ್ತೀನಿ. ಇದು ಬಂದು ಇಷ್ಟು ತೆಂಗಿನಕಾಯಿ ಉಳ್ಕೊಂಡಿದೆ. ಇದನ್ನು ಸಾಂಬಾರು ಅಂದರೆ ಮೊಸೊಪ್ಪಿಗೆ ಯೂಸ್ ಮಾಡಲ್ಲ, ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ನಾನು ಯೂಸ್ ಮಾಡ್ತಿಲ್ಲ. ಅದನ್ನು ತೆಗೆದು ಒಂದು ಬೌಲಿಗೆ ಹಾಕ್ತೀನಿ. ಬೆಳಿಗ್ಗೆ ಟೈಮ್ ಈ ಥರ ಇರುತ್ತೆ, ಅರ್ಜೆಂಟ್ ಇರುತ್ತೆ. ಇವಾಗ ಏನಂದರೆ ತಿಂಡಿ ಮಾಡಬೇಕು, ಒಂಥರ ಲೇಟಾಗಿ ಎದ್ದಿರ್ತೀವಲ್ಲ ಅದರಿಂದ. ಹಾಗೆ ಟೈಮ್ ನೋಡ್ಬೋದು, 7:35 ಆಗಿದೆ. ಇವಾಗ ನಾನು ಕೌಶಿಗೆ ದೋಸೆ ಎಲ್ಲ ಹಾಕ್ಕೊಟ್ಬಿಟ್ಟು ಚಟ್ನಿ ಎಲ್ಲ ರುಬ್ಬಿ ಮತ್ತು ಆಮೇಲೆ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ. ಏಯ್ ಸುಂದ್ರಿ, ಹೊರಗಡೆ ವರ್ಕ್ ನಡೀತಾ ಇದೆ. ಬೆಕ್ಕಳೇನೆಂದರೆ ಫುಲ್ಲು ಭಯ, ಬೇರೆಯವ್ರನ್ನ ನೋಡಿದಾಗ ಫುಲ್ಲು ಭಯ ಪಟ್ಕೊಂಡು ಅಡುಗೆ ಮನೆಗೆ ಓಡ್ಬರೋದು, ವಾಷಿಂಗ್ ಮಿಷಿನ್ ಮೇಲೆ ಹತ್ತೋದು, ದಿವಾನ್ ಮೇಲೆ ಹತ್ತೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಬಂದು ಮಲಗೋದು, ಹಾಗೆ ಒಂದೊಂದ್ಸರಿ ಬಚ್ಚಲು ಮನೆ ಒಳಗಡೆ ಹೋಗಿ ಮಲಗೋದು, ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಯಾರು ಇಲ್ಲ ಅಂದರೆ ಆರಾಮಾಗಿ ಹೊರಗಡೆ ಮಲ್ಕೊಂಡಿರುತ್ತೆ. ಹಿಂಗೆ ಓಡಾಡ್ತಾ ಇದ್ದಾರಲ್ಲ, ಮೇಲೆ ಓಡಾಡ್ತಾ ಇದ್ದಾರೆ ಮತ್ತು ಕೆಳಗಡೆನೂ ಇದ್ದಾರೆ, ಅದಕ್ಕೆ ಫುಲ್ಲು ಭಯ ಇದಕ್ಕೆ. ಹಾಗೆ ನಾನಿಲ್ಲಿ ಮೊಸೊಪ್ಪಿಗೆ ಅಂತೇಳಿ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಒಂದಾದರೂ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತೇಳಿ. ಹಾಗೆ ಮೊನ್ಮಮ್ಮ ಏನಂದರೆ ಬದನೆಕಾಯಿ ಆಲೂಗಡ್ಡೆ ಏನೂ ತಿನ್ನಲ್ಲ, ಆದರೆ ಹಾಕಿಲ್ಲ ಅಂದರೆ ಟೇಸ್ಟ್ ಇರಲ್ವಲ್ಲ, ನಮ್ಗೆ ಹಾಕ್ತಾರೆ ಅಷ್ಟೆ. ಏನಾದರೂ ತಿಂದರೆ ಒಂದು ಅಥವಾ ಎರಡು, ಒಂದೊಂದು ಪೀಸ್ ಅಷ್ಟೆ. ಆಲೂಗಡ್ಡೆ ಒಂದು ಪೀಸು, ಬದನೆಕಾಯಿ ಒಂದು ಪೀಸು. ಆಲೂಗಡ್ಡೆ ಜಾಸ್ತಿ ಕೌಶಿನೇ ಕೇಳ್ತಾ ಇರ್ತಾನಮ್ಮ, ಆಲೂಗಡ್ಡೆ ಇದ್ರೆ ಹಾಕಮ್ಮ, ನಾನು ಜಾಸ್ತಿ ಹಾಕಲ್ಲ ಒಂದೊಂದ್ಸರಿ. ಅವಾಗ ಹೇಳ್ತಾನೆ, ಎಷ್ಟು ಪ್ರೋಟೀನ್ ಇದೆ ಗೊತ್ತಮ್ಮ, ನಿನ್ಗೇನು ಗೊತ್ತು ಆಲೂಗಡ್ಡೆಯಲ್ಲಿ, ಜಾಸ್ತಿ ಹಾಕಮ್ಮ, ನೀನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ ನಾನು ತಿಂತೀನಿ ಹಾಕಮ್ಮ, ಆ ಥರ ಹೇಳ್ತಾ ಇರ್ತಾನೆ. ಅದಕ್ಕೆ ಇತ್ತೀಚೆಗೆ ಒಂದು ಮೊದಲೆಲ್ಲ ಏನಂದರೆ ಚಿಕ್ಕದೊಂದು ಆಲೂಗಡ್ಡೆ ಒಂದು ಬದನೆಕಾಯಿ ಎಲ್ಲ ಹಾಕ್ತಾಯಿದ್ದೆ. ಇವಾಗ ಅವ್ನು ತಿಂತೀನಿ ಅಂತ ಹೇಳ್ತಾ ಇರ್ತಾನಲ್ಲ, ಅದಕ್ಕೆ ಒಂದು ಎಕ್ಸ್ಟ್ರಾ ಆಲೂಗಡ್ಡೆ, ಬದನೆಕಾಯಿಗಿನ ಆಲೂಗಡ್ಡೆ ಎಕ್ಸ್ಟ್ರಾನೇ ಹಾಕಿ ಮಾಡಿರ್ತೀನಿ. ಯಾಕೆಂದರೆ ಅವ್ನು ತಿಂತಾನಲ್ಲ, ವೇಸ್ಟ್ ಏನೂ ಆಗಲ್ಲ. ನಾನು ತಿಂತೀನಿ, ತಿನ್ನಲ್ಲ ಅಂತಲ್ಲ, ಅದೇ ಓಕೆ ಒಂದು ಲಿಮಿಟ್ ಇರಲಿ ಅಂದ್ಬಿಟ್ಟು ಒಂದೊಂದೇ ಹಾಕಿರ್ತೀನಿ ಅಷ್ಟೇ. ಓಕೆ, ಸುಂದರಿ ನೋಡಿ ಎಲ್ಲ ಉತ್ಕೊಳ್ಳಿ ನಾವು.
ಏನು ಮಾಡಲಿ ನೋಡಿ, ಪಾತ್ರೆ ಇಟ್ಟಿರೋ ಜಾಗದಲ್ಲಿ. ಹಾಂ ನೋಡಿ, ಅದು ಪ್ಲೇಸ್ ಮಲ್ಗೋ ಪ್ಲೇಸ್ ಅದು. ಎಗೊಮೆ ಏಯ್, ಇವಳು ನೋಡಿ, ಇವಳಂತೂ ಒಂದಿನನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಈಗ ಹತ್ರ ಹೋದರೆ ಓಡ್ಬಿಡ್ತಾಳೆ. ಮತ್ತು ಇನ್ನೊಂದೇನೆಂದರೆ ತಿನ್ನಲ್ಲ, ಏನೂ ತಿನ್ನಲ್ಲ. ತಿಂದರೆ ಒಂದಿಷ್ಟೇ. ಈಗ ಚಿಕನ್ ಹಾಕಿ ಇದೆಲ್ಲ ಹೆಂಗೆ ಅಂದರೆ ತುಂಬ ಚೆನ್ನಾಗಿ ತಿನ್ನುತ್ತೆ. ಇದು ಮಾತ್ರ ಏನೂ ತಿನ್ನಲ್ಲ, ಸುಮ್ಮನೆ ಒಂದು ಸ್ವಲ್ಪ ಟೇಸ್ಟ್ ಮಾಡುತ್ತೆ ಅಂತ ಹೇಳ್ತೀವಲ್ಲ ಆ ಥರ. ಅದೇ ನೋಡೋಕೆ ಮಾತ್ರ ಚೆನ್ನಾಗಿ ತಿನ್ನುತ್ತೇನೋ ಅನ್ನೋ ಥರ ಇದೆ, ಅದು ತಿನ್ನಲ್ಲ. ಇಲ್ಲಿದ್ದಾಳಲ್ಲ ಈ ಸುಂದ್ರೆ, ಈ ಕಳ್ಳಿ ಸುಂದ್ರೆ, ಎಷ್ಟು ತಿಂತಾಳೆ ಅಂದರೆ ಚಿಕನ್ನು ಏನೇ ಹಾಕಿದ್ರು ನಾನ್ ವೆಜ್ಜು ಫಸ್ಟ್ ಓಡೋಗೋದು ಇವಳು. ಓಡೋಗಿ ಯಾರೇ ತಿಂತಿದ್ರು ಕಿತ್ಕೊಂಡು ತಿಂತಾಳೆ. ಈ ನಾಮ ಇದ್ದಾಳಲ್ಲ, ನೋಡೋಕ್ಕೆ ಸಣ್ಣಕ್ಕಿದ್ದಾಳೆ ಅಷ್ಟೇ ಹಿಂಗೆ, ಆದರೆ ತಿನ್ನೋದು ಮಾತ್ರ ಇಷ್ಟಿಷ್ಟು ತಿಂತಾಳೆ. ಹೇಗಮ್ಮ ಗೊಮ್ಮೆ ಬಾ, ನಿದ್ದೆ ಬರ್ತಿದ್ಯಾ? ನಿದ್ದೆ ಮಲ್ಕೋ ಆಯ್ತು. ಹಾಗೆ ಎದುರ್ಕೊಂಡು ಅಲ್ಲೊಂದು ಇಲ್ಲೊಂದು ಮಲ್ಕೊಂಡಿದೆ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು 10 ಗಂಟೆ. ಏನಂದರೆ ವೆದರ್ ಸ್ವಲ್ಪ ಸಣ್ಣ ಸಣ್ಣ ಹನಿಯೆಲ್ಲ ಉದುರ್ತಾ ಇದೆ. ಅದಕ್ಕೆ ನಾನು ಇವರಿಗೆಲ್ಲ ಏನಂದರೆ ಟೀನ 10:30 ಆ ಥರ ಮಾಡ್ಕೊಡ್ತಿದ್ದೆ. ವೆದರು ಸ್ವಲ್ಪ ಕೂಲಾಗಿರೋದ್ರಿಂದ ಈಗಲೇ ಟೀ ಕುಡಿ ಅಂತ ಕೇಳಿದ್ರು 9:15. ಅದಕ್ಕೆ ಈಗ ಮರ್ತೋಗಿದೆ, ಮೋಹನ್ ಮಾಮಂಗೆ ತಿಂಡಿ ಹಾಕ್ಬಿಟ್ಟು ಆಮೇಲೆ ಕೊಡೋಣ ಅಂತ. ಮೋಹನ್ ಮಾಮ ಈಗಲೇ ಮಾಡಿಕೊಡು, ಚಳಿ ಇದೆ ಕುಡಿಬೇಕು ಅಂತ ಅಂತಿದ್ದಾರೆ ಅಂದ್ರು. ನೋಡಿ ಮಾಡಿ ಕೊಟ್ಬಿಟ್ಟು ಬಿಸಿ ಬಿಸಿ ಕೊಟ್ಟು ಬಂದೆ. ನಾನು ದೋಸೆ ಹಾಕ್ತೆ ತಿನ್ನೋಣ ಅಂತ. ಮೋಹನ್ ಮಾಮ ಬೇಡ, ಅವ್ರು ಫಸ್ಟ್ ಕೊಟ್ಬಿಟ್ಟು ಆಮೇಲೆ ತಿನ್ನು ನೆಮ್ಮದಿಯಾಗಿ ಅಂತ ಹೇಳಿದ್ರು. ದೋಸೆ ಎಲ್ಲ ಫುಲ್ಲು ತಣ್ಣಗಾಗಿದೆ. ಇವಾಗ ದೋಸೆ ಹಾಕ್ಕೊಂಡು ತಿಂತೀನಿ. ಏನೂ ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ಅಲ್ಲ, ಎಲ್ಲ ಹೆಣ್ಮಕ್ಳು ಹೀಗೆ ಬಿಸಿ ಬಿಸಿ ಗಂಡನಿಗೆ ಮಕ್ಳಿಗೆ ಮಾತ್ರ ಮಾಡಿಕೊಡ್ತಾರೆ. ತಾವು ಯಾವತ್ತೂ ಕೂಡ ಬಿಸಿ ಬಿಸಿ ತಿನ್ನೋದಿಲ್ಲ. ಅದಕ್ಕೆ ಇವಾಗ ಓಕೆ, ಏನು ಮಾಡೋಕ್ಕಾಗಲ್ಲ, ದೋಸೆ ಹಾಕ್ಕೊಂಡು ತಿಂದ್ಕೊಂಡು ಆಮೇಲೆ ಕೆಲಸ ಮಾಡ್ತೀನಿ. ಓಕೆ, ಅದೇ ಒಂದು ಮುಕ್ಕಾಲು ಭಾಗ ಕೆಲಸ ಆಗಿದೆ. ಏನದು ಸಿಂಟೆಕ್ಸು ಹತ್ರ ಇದು ಎಮ್ ಸ್ಯಾಂಡ್ ಇದೆಯಲ್ಲ ಅದೆಲ್ಲ ಸುರಿದಿದ್ದಾರೆ. ಇವಾಗ ಇದು ಬರಬೇಕು, ಕಬ್ಬಣ ಬರಬೇಕು. ಅಂದರೆ ಅದು ಮಾಡಿಟ್ಟಿದ್ದಾರೆ ರೆಡಿ. ಅದನ್ನ ತೊಗೊಬಂದು ಇಟ್ಟು ಹೇಗೆ ಫಿಕ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ. ನೋಡಬೇಕು. ಹೋದ ಸರಿ ಹೇಗೆಂದರೆ ಆ ಫಿಕ್ಸ್ ಮಾಡಿಬಿಟ್ಟು ಸುತ್ತ ಸಿಮೆಂಟಲ್ಲಿ ಕಟ್ಬಿಟ್ಟಿದ್ರು. ಈ ಸರಿ ಯಾವ ಥರ ಮಾಡ್ತಾರೆ ಏನೋ ಗೊತ್ತಿಲ್ಲ, ಐಡಿಯಾ ಇಲ್ಲ ನನಗೂ. ಆಮೇಲೆ ಅಲ್ಲಿಂದ ತಂದುಬಿಟ್ಟು ಇಲ್ಲಿ ರೆಡಿ ಮಾಡಿದರು. ಇವಾಗ ಅಲ್ಲೇ ರೆಡಿ ಮಾಡಿದ್ದಾರೆ. ಫಸ್ಟ್ ಇಲ್ಲಿ ರೆಡಿ ಮಾಡಿದರು, ಇವಾಗ ಅಲ್ಲೇ ರೆಡಿ ಮಾಡಿಬಿಟ್ಟು ತೊಗೊಬಂದು ಸುಮ್ಮನೆ ಹಾಗೆ ನಿಲ್ಲಿಸೋದು ಆ ಥರ. ಈಗ ಡೋರ್ಗಳೆಲ್ಲ ಒಂದೊಂದ್ಸರಿ ಮನೆಯಲ್ಲೇ ಮಾಡಿಸ್ತೀವಿ, ಒಂದ್ಸರಿ ಹೊರಗಡೆ ಅಲ್ಲೇ ಆರ್ಡ್ರ್ ಕೊಟ್ಟು ಅಲ್ಲೇ ಮಾಡಿಸ್ಬಿಟ್ಟು ಆಮೇಲೆ ತಂದು ಫಿಕ್ಸ್ ಮಾಡ್ತೀವಲ್ಲ ಆ ಥರ.
ಅದು ಯಾವ ಥರ ಮಾಡ್ತಾರೆ, ಸುತ್ತ ಏನಾದರೂ ಸಿಮೆಂಟ್ ಎಲ್ಲ ಕಟ್ತಾರೆ ಏನೋ ಅದೆಲ್ಲ ಗೊತ್ತಿಲ್ಲ. ನೋಡೋಣ ಯಾವ ಥರ ಮಾಡ್ತಾರೆ ಅಂತೇಳಿ. ಓಕೆ, ಇದು ಬಂದು ಬೆಳಿಗ್ಗೆ 8:30ಲಿ ಕೆಲಸ ನಡೀತಾ ಇದೆ. ಅವರು ಬಂದ ತಕ್ಷಣವೇ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಎಮ್ ಸ್ಯಾಂಡ್ ಕೂಡ ನಿನ್ನೆ ಸಂಜೆ ಬಂತು, ಒಂದು 4:30 ಆ ಥರ ಟೈಮಲ್ಲಿ ಬಂತು. ಬಂದು ಹಾಕ್ಬಿಟ್ಟು ಹೋದರು ಒಂದು ಲೋಡ್ ಎಮ್ ಸ್ಯಾಂಡು. ಒಂದು ಲೋಡ್ ಆಗಿದ್ರೆ ಕರೆಕ್ಟಾಗಿ ಆಗುತ್ತೆ. ಯಾಕೆಂದರೆ ಅರ್ಧ ಮಣ್ಣು ಸೇರಿದೆ, ಇನ್ನು ಅರ್ಧ ಮಾತ್ರ. ಇಲ್ಲಾಂದರೆ ಫುಲ್ಲು ಹಾಕಬೇಕು ಅಂತ ಏನಾದರೂ ಇದ್ದಿದ್ದರೆ 2 ಟ್ಯಾಕ್ಟರ್ ಅಂದರೆ 2 ಲೋಡು ಬೇಕಾಗಿತ್ತು. ಅರ್ಧ ಮಣ್ಣೆ ಕೂತ್ಕೊಂಡಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಅಂದರೆ ಅರ್ಧ ಟ್ಯಾಂಕ್ನಷ್ಟು ಮಣ್ಣು ಕೂತ್ಕೊಂಡಿದೆ, ಇನ್ನು ಅರ್ಧ ಟ್ಯಾಂಕಿಗಷ್ಟೇ ಇವರು ಎಮ್ ಸ್ಯಾಂಡ್ ಹಾಕ್ತಾ ಇರೋದು. ಅದೇನೋ 2 ವರ್ಷದ ಹಿಂದೆ ಜೋರು ಮಳೆ ಎಲ್ಲ ಬಂದು ಮಣ್ಣು ಕುಸಿದು ಆ ಥರ ಆಗಿರೋದು. ಅಂದರೆ ಆ ಕಡೆ ಸುತ್ತ ಇರುವಂಥ ಮಣ್ಣೇನಾಗಿದೆ ಕುಸಿದು, ಕುಸಿಯೋದು ಅಂದರೆ ಗೊತ್ತಿರುತ್ತೆ, ಆ ಕಡೆ ಈ ಕಡೆ ಮಣ್ಣೆಲ್ಲ ಅಂದರೆ ಶೀತ ಆದಾಗ ಮಣ್ಣೆಲ್ಲ ಬಂದು ಸಿಂಟೆಕ್ಸ್ ಪಕ್ಕದಲ್ಲಿ ಕುತ್ಕೊಂಡಿರೋದು. ಅದರಿಂದ ಅರ್ಧ ಮಣ್ಣೆ ಸೇರಿಕೊಂಡಿದೆ, ಇನ್ನು ಅರ್ಧ ಮಾತ್ರ ಎಮ್ ಸ್ಯಾಂಡ್ ಹಾಕ್ಬಿಟ್ರೆ ಅದು ಮುಂದೆ ಏನೂ ಪ್ರಾಬ್ಲಮ್ ಆಗಲ್ಲ. ಮಳೆ ಹೋದ್ರೂ ಅದು ಮೇಲೆ ಬರೋದಕ್ಕಾಗಲ್ಲ. ಅಂದರೆ ಖಾಲಿ ಇದ್ದರೆ ಟ್ಯಾಂಕು ಅದೇನಾಗ್ಬಿಡುತ್ತೆ, ಒಂದೊಂದು ಸರಿ ಮೇಲೆ ಬಂದುಬಿಡುತ್ತೆ. ಇವಾಗ ಎಮ್ ಸ್ಯಾಂಡ್ ಹಾಕ್ಬಿಟ್ರೆ ಸುತ್ತ ಅದು ಮೇಲೆ ಬರೋದಕ್ಕೆ ಚಾನ್ಸೇ ಇಲ್ಲ. ಅವಾಗ ನೀಟಾಗಿ ಅಲ್ಲೇ ಫಿಕ್ಸ್ ಆದಂಗೆ ಕುತ್ಕೊಬಿಡುತ್ತೆ. ಇವಾಗ ಅವರು ಎಮ್ ಸ್ಯಾಂಡ್ನೆಲ್ಲ ನೀಟಾಗಿ ಸುತ್ತ ಹಾಕ್ಬಿಟ್ಟು ಆಮೇಲೆ ಆ ಕಬ್ಬಣದ್ದು ರಾಡ್ ಏನಿದೆ ಅದು ಬಂದಮೇಲೆ ಅದನ್ನು ಫಿಕ್ಸ್ ಮಾಡ್ತಾರೆ ಅಷ್ಟೇ. ಇದು ಬಂದು ಹೊರಗಡೆ ಗೇಟ್ ತೆಗಿತೀವಿ ನೋಡಿ, ಅದು ಹೊರಗಡೆಗೆ ಓಪನ್ ಮಾಡೋ ಹಾಗಿಲ್ಲ, ಒಳಗಡೆಗೆ ಓಪನ್ ಮಾಡಬೇಕು. ಅದು ಗೊತ್ತು ಏನಂದರೆ ಸಡನ್ನಾಗಿ ಏನಾದರೂ ಕಾಲು ಎತ್ಕೊಳ್ದೆ ಸೈಡಿಗೆ ಇಟ್ಕೊಳ್ದೆ ಗೇಟ್ ಓಪನ್ ಮಾಡಿದ್ರೆ ಅದು ಕಾಲಿಗೆ ಬಂದು ಹೊಡೆಯುತ್ತೆ ಅಂತ ಗೊತ್ತು. ಆದರೂ ಒಂದೊಂದ್ಸರಿ ಏನು ಮಾಡ್ತೀವಿ ಅಂದರೆ ಗೊತ್ತಿದ್ರೂ ಕೂಡ ಮರ್ತು ಬಿಡ್ತೀವಿ. ಸಡನ್ನಾಗಿ ಹೋಗಿ ಗೇಟ್ ತೆಗೆದ ತಕ್ಷಣ ಒಳಗಡೆಗೆ ಆದಂಗೆ ತೆಗಿತೀವಲ್ಲ, ಅವಾಗ ತೆಗೆದ ತಕ್ಷಣ ನೋಡಿ ಪೊಟ್ಟಂತ ಕಾಲಿಗೆ ಬಿತ್ತು. ನಾನು ಈ ಉಗುರೇನಿದೆ ಇದೇ ಎದ್ದೋಯ್ತು ಅಂತ ಅಂದ್ಕೊಬಿಟ್ಟೆ. ನೋಡಿದರೆ ಏನೂ ಆಗಿಲ್ಲ, ಇಲ್ಲಿ ಸ್ಕಿನ್ ಮಾತ್ರ ಇದಾಗಿದೆ. ಅದು ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ತನಕ ಕಟ್ಟಾಗೋ ಥರ ಇದೆ ಅಷ್ಟೇ. ಮತ್ತು ನಾನು ಈ ಉಗುರಂತೂ ಎದ್ದೋಗ್ಬಿಟ್ಟಿದ್ರೆ ಸಖತ್ ನೋವಾಗ್ತಾಯಿತ್ತು. ಆ ಥರ ಏನಾಗಿಲ್ಲ. ಈ ತುದಿ ಏನಿದೆ ಅಲ್ಲಿ ಸ್ವಲ್ಪ ರಕ್ತ ಥರ ಬಂದಿದೆ, ಅಂದರೆ ಸ್ವಲ್ಪ ಓಪನ್ ಆಗಿದೆ. ಅದು ಒಂದೆರಡು ದಿನ ಬಿಟ್ಟರೆ ಸರಿ ಹೋಗುತ್ತೆ. ಹಾಗೆ ನಿನ್ನೆ ಈ ಕಾಲು ಇದೇನಾಗಿದೆ ಅಂತ ಗೊತ್ತಿಲ್ಲ, ಇದು ಒಂಥರ ಇಲ್ಲಿ ಈ ಪ್ಲೇಸ್ ಇದೆ ನೋಡಿ, ಇದು ಮುಟ್ಟಿದರೆ ಪೇಯ್ನ್ ಆಗುತ್ತೆ. ಏನಕ್ಕೆ ಪೇಯ್ನ್ ಆಗ್ತಿದೆ ಏನು ಅಂತ ಗೊತ್ತಿಲ್ಲ. ಅದು ಒಂದೊಂದು ಸರಿ ಏನಾಗುತ್ತೆ, ಈ ಉಗುರು ಇಲ್ಲಿಂದ ಬಂದುಬಿಟ್ಟಿರುತ್ತಲ್ಲ, ಅದಕ್ಕೂ ಕೂಡ ಪೇಯ್ನ್ ಆಗ್ತಾ ಇರುತ್ತೆ. ಅದಕ್ಕಾಗಿದೆಯಾ ಏನು ಅಂತ ಗೊತ್ತಿಲ್ಲ, ನೋಡೋಣ. ಇವತ್ತಷ್ಟಿಲ್ಲ, ರಾತ್ರಿ ಅಂತೂ ತುಂಬ ಪೇಯ್ನ್ ಇತ್ತು ಈ ಪ್ಲೇಸು. ಇಲ್ಲಿ ನೋಡಿ, ಈ ಪ್ಲೇಸ್ ಮಾತ್ರ ಪೇಯ್ನ್ ಇತ್ತು. ಓಕೆ, ನೋಡಿ, ಇದು ಕಬ್ಬಣನೂ ಕೂಡ ಬಂತು. ಇವಾಗ ಇದನ್ನು ಫಿಕ್ಸ್ ಮಾಡಬೇಕು. ನಾನು ಕೆಳಗಡೆನೇ ಇದ್ದೆ, ಅಂದರೆ ಸ್ವಲ್ಪ ನನಗೆ ಅನುಮಾನ ಬಂತು, ಏನಕ್ಕೆ ಅಂತ ಹೇಳ್ತೀನಿ. ಫಿಕ್ಸ್ ಮಾಡ್ತಾಯಿದ್ರು. ನನಗೆ ಅವಾಗ ಸ್ವಲ್ಪ ಡೌಟ್ ಆಯಿತು. ಏನಂದರೆ ಸ್ವಲ್ಪ ಈ ಕಬ್ಬಣದ ಏನು ಮಾಡಿದ್ದಾರೆ ಇದು ಕರೆಕ್ಟಾಗಿ ಮಾಡಿಲ್ಲ ಅವರು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಸ್ವಲ್ಪ ಚಿಕ್ಕದಾಗೆ ಮಾಡಿಬಿಟ್ಟಿದ್ದಾರೆ. ಈ ಕಡೆಗೆ ತೆಗೆದ್ರೆ ಆ ಕಡೆಗೆ ಪ್ರಾಬ್ಲಮ್ ಆಗುತ್ತೆ, ಆ ಕಡೆಗೆ ತೆಗೆದು ಫಿಕ್ಸ್ ಮಾಡಿದ್ರೆ ಈ ಕಡೆಗೆ ಪ್ರಾಬ್ಲಮ್ ಆಗುತ್ತೆ. ಆ ಥರ ಮಾಡಿರೋದ್ರಿಂದ ಅದು ಕರೆಕ್ಟಾಗಿ ಆಗ್ತಾಯಿಲ್ಲ. ಏನಂದರೆ ನಾವು ಕೆಳಗಡೆ ಸಿಂಟೆಕ್ಸ್ ಇಟ್ಟಿರೋದ್ರಿಂದ ಸಿಂಟೆಕ್ಸ್ನ ಓಪನ್ ಮಾಡಬೇಕು. ಅಂದರೆ ಆ ಕ್ಯಾಪ್ ಇದೆ ನೋಡಿ ಮಧ್ಯದಲ್ಲಿ ಕಬ್ಬಣದ್ದು ಒಂದು, ಅದನ್ನು ಕ್ಯಾಪ್ನ ತೆಗೆದು ಅಲ್ಲಿಂದ ನಾವು ಸಿಂಟೆಕ್ಸ್ ತೆಗಿಬೇಕು. ಆದರೆ ಸಿಂಟೆಕ್ಸ್ದು ಕ್ಯಾಪು, ಆದರೆ ಸಿಂಟೆಕ್ಸ್ ಕ್ಯಾಪ್ನ ತೆಗಿಯೋಕ್ಕೆ ಆಗಲ್ಲ, ಆ ಮಧ್ಯ ಮಾಡಿದಾರಲ್ಲ ಅದು ಕರೆಕ್ಟಾಗಿ ಮಾಡಿಲ್ಲ. ನಾನು ಹೇಳ್ದೆ ನಿಂತ್ಕೊಂಡು ಈ ಥರ ಮಾಡಿ ಈ ಥರ ಮಾಡಿ ಅಂದರೆ, ಆ ಕಡೆಗೆ ಮಾಡಿದ್ರೆ ಈ ಥರ ಪ್ರಾಬ್ಲಮ್, ಈ ಕಡೆ ತೆಗಿಯೋಕ್ಕಾಗಲ್ಲ, ಈ ಕಡೆಗೆ ಮಾಡಿದ್ರೆ ಈ ಕಡೆ ಅಂದರೆ ಕೆಳಗಡೆ ಫಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ಒಂದು <clears throat> half an hour ಅಲ್ಲೇ ನಿಂತ್ಕೊಂಡೆ ಮಾಡಿಸಿದ್ದು. ಆದ್ರೂ ಏನಾದರೂ ಒಂದು ಅಲ್ಪ ಸ್ವಲ್ಪ ಎಡವಟ್ಟು ಆಗ್ತಾ ಇರುತ್ತೆ, ಯಾವ ಕಡೆಗೂ ಅವ್ರಿಗೆ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ಇದೇನಾಗಿದೆ ಅಂದರೆ ಕರೆಕ್ಟಾಗಿ ಅವರು ಅಳತೆ ತೊಗೊಂಡೋಗಿಲ್ಲ, ಅಳತೆ ತೊಗೊಂಡು ಹೋಗಿದ್ದಿದ್ರೆ ನೀಟಾಗಿ ಮಾಡ್ಬೋದಿತ್ತು. ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಅಳತೆ ತೊಗೊಂಡು ಹೊರ್ಟೋಗಿದ್ದಾರೆ. ನಮ್ಮದೇನು ಪ್ರಾಬ್ಲಮ್ ಇಲ್ಲ, ಮಾಡಿರೋರದ್ದೇ ಪ್ರಾಬ್ಲಮ್. ಇವಾಗ ನಮಗೆ ನೀವು ಈ ಥರ ಹೇಳ್ತಿದ್ದೀರಾ, ಆ ಕಡೆಗೆ ಮಾಡಿ ಈ ಕಡೆಗೆ ಮಾಡಿ ಅಂತ, ನಾನೇನಾದರೂ ಆ ಕಡೆ ಈ ಕಡೆ ಮಾಡಿದ್ರೆ ಅದೇನಾಗುತ್ತೆ ಅಂದರೆ ನಮಗೆ ಫಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಆದಷ್ಟು ನೀವು ಇಷ್ಟೆಲ್ಲ ಮಾಡಿ ಆ ಕ್ಯಾಪ್ನೇ ಅಂದರೆ ನೀರಿನ ಕ್ಯಾಪ್ನೇ ತೆಗಿಯೋಕ್ಕಾಗಲ್ಲ ಅಂದರೆ ತುಂಬ ಕಷ್ಟ ಅಲ್ವಾ. ಇದು ಮಾಡಿಸಿರೋದೇ ನೀರಿನ ಕ್ಯಾಪೇ ತೆಗಿಯೋಕ್ಕಾಗಲ್ಲ ಅಂದರೆ ನೀರು ಹೇಗೆ ಹಾಕ್ಸೋದು ನಾವು ಟ್ಯಾಂಕರ್ ನೀರನ್ನ ಅಂತ ಹೇಳಿದ್ವಿ. ಆಮೇಲೆ ಹೇಗೋ ಮಾಡಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿದ್ರು. ಆದರೂ ಕೂಡ ಸ್ವಲ್ಪ ನೀರಿಂದು ಟ್ಯಾಂಕ್ದು ಏನಿದೆ ಕ್ಯಾಪ್ನ ತೆಗಿಯೋದು ಸ್ವಲ್ಪ ಕಷ್ಟನೇ. ಆದರೂ ಹಾಗೆ ಹೇಗೆ ಮಾಡಿ ತೆಗಿಬೋದು ಅಂತ ಏನು ಕಷ್ಟ ಇಲ್ಲ. ಸ್ವಲ್ಪ ಅಂದರೆ ಈಸಿಯಾಗಿ ಬರಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಅಳ್ಳಾಡಿಸಿ ತೆಗಿಬೇಕು ಅಂತ ಹೇಳ್ತೀವಲ್ಲ, ಆ ಥರ ತೆಗಿಬೇಕು. ಆಮೇಲೆ ಓಕೆ ಅಂತೇಳಿ ಆ ಥರ ಮಾಡಿದ್ರು. ಅದಾದಮೇಲೆ ಮಾಡಿಬಿಟ್ಟು ಈ ಕಲ್ಲಿಡೋಕ್ಕೆ ಅಂತ ಬಂದರು. ನಾನು ಫಸ್ಟೇ ಹೇಳ್ದೆ ಅದು ಸರಿ ಮಾಡಿಲ್ಲದೆ ಇರೋದ್ರಿಂದ ಕಲ್ಲುಗಳು ಅಷ್ಟೇ ಅಷ್ಟು ನೀಟಾಗಿ ಇಡೋಕ್ಕಾಗ್ತಾಯಿಲ್ಲ. ಆಮೇಲೆ ಅವರಿಗೆ ಎಷ್ಟು ಯಾವ್ಯಾವುದು ಕಲ್ಲನ್ನು ಅಂದರೆ ಕಡಪ ಕಲ್ಲೇನಿದೆ ಅದು ಯಾವ್ದ್ಯಾವ್ದನ್ನು ಇಡ್ಬೋದು, ಎಲ್ಲೆಲ್ಲಿ ಸರಿ ಅದಕ್ಕೆ ಅಂದರೆ ಅಳತೆಗೆ ಎಲ್ಲಿ ಕರೆಕ್ಟಾಗಿದೆ ಅಲ್ಲಿಗೆ ಮಾತ್ರ ಅವರು ಏನು ಮಾಡಿದ್ದಾರೆ ಅಂದರೆ ಫಿಕ್ಸ್ ಮಾಡಿದ್ರು. ಆಗದೇ ಇರುವಂಥದ್ದನ್ನು ಹಾಗೆ ಬಿಟ್ಟೋದ್ರು. ಅಂದರೆ ಅದನ್ನು ಕಡಪ ಕಲ್ಲನ್ನು ಕಟ್ ಮಾಡಿಸಿನೇ ಹಾಕಬೇಕು, ಇಲ್ಲಾಂದರೆ ಆಗಲ್ಲ. ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಅಳತೆ ಆದರೂ ಕೂಡ ಅದು ಯಾವುದು ಕೂಡ ಸರಿಯೇ ಹೋಗಲ್ಲ. ಇವಾಗ ನಾವು ಮತ್ತೆ ಕಡಪ ಕಲ್ಲನ್ನ ಕಟ್ ಮಾಡ್ತಾರೆ ನೋಡಿ, ಅವ್ರನ್ನ ಕರ್ಕೊಬಂದು ಅದನ್ನು ಕಟ್ ಮಾಡಿಸಿ ಮತ್ತೆ ಅದನ್ನು ಕೂರಿಸ್ಬೇಕು, ಇಲ್ಲಾಂದರೆ ಅದು ಆಗೋದಿಲ್ಲ. ಹಾಗೆ ಮತ್ತೆ ಸರಿ ಆಯಿತು ಬಿಡಿ, ಅವ್ರನ್ನ ಒಂದಿನ ಕರ್ಕೊಬಂದು, ಅಂದರೆ ಕಡಪ ಕಲ್ಲು ಕಟ್ ಮಾಡ್ತಾರಲ್ಲ ಅವ್ರನ್ನ ಕರ್ಕೊಂಡು ಬಂದು ಆಮೇಲೆ ನಾವು ಮಾಡಿಸ್ತೀವಿ ಅಂತ ಹೇಳಿದ್ವಿ. ಅದಾದಮೇಲೆ ಅವರು ಎಷ್ಟಾಗುತ್ತೆ ಅಷ್ಟನ್ನು ಫಿಕ್ಸ್ ಮಾಡಿ ಹೋದರು. ಅದಾದಮೇಲೆ ಮೇಲೆ ಏನೆಲ್ಲ ಟೆರೆಸ್ ಮೇಲೆಲ್ಲ ಈ ಸಿಮೆಂಟೆಲ್ಲ ತೆಗೆದಿದ್ರಲ್ಲ, ಅದನ್ನೆಲ್ಲ ಟ್ಯಾಕ್ಟರ್ ಬಂದು ತೊಗೊಂಡೋಗ್ತಾಯಿದೆ. ಅಂದರೆ ಒಂದು ಲೋಡ್ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆಮೇಲೆ ನೋಡಿದ್ರೆ 2 ಲೋಡ್ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು 2 ಲೋಡಷ್ಟು, ಒಂದು ಲೋಡ್ ಫಸ್ಟ್ ಹೋಗಿದೆ, ಅದಾದಮೇಲೆ ಇದು ಎರಡನೇ ಲೋಡು, ಇದನ್ನು ತೊಗೊಂಡೋಗ್ತಾ ಇರೋದು. ಹಾಗೆ ಕೌಶಿಗೆ ಏನಂದರೆ ಸ್ಕೂಲಿಂದ ಸ್ವೆಟರ್ ಕೊಟ್ಟಿದ್ದರು. ನನಗೆ ಗೊತ್ತಿಲ್ಲ ಸ್ವೆಟರ್ ಕೊಡ್ತಾರೆ ಅಂತ. ಅವರು ಮೆಸೇಜ್ ಮಾಡಿದ್ರಲ್ಲ, ಅದರಲ್ಲಿ ಸ್ವೆಟರ್ ಕೊಡ್ತೀವಿ ಅಂತಲೇ ಏನೂ ಹೇಳಿರಲಿಲ್ಲ. ಆಮೇಲೆ ಕೌಶಿ ತಂದ್ಬಿಟ್ಟು ಅಮ್ಮ ಈ ಥರ ಸ್ವೆಟರ್ ಕೊಟ್ಟಿದ್ದಾರೆ ನೋಡು ಅಂತ ಹೇಳ್ತಾ ಇದ್ದ. ಆಮೇಲೆ ನಾನು ಹೇಳ್ದೆ, ಸ್ವೆಟರೆಲ್ಲ ಕೊಡ್ತಾರೆ ಅಂತ ಅಂದಿದ್ಮೇಲೆ ನಾನು ಮೊನ್ನೆ ಒಂದು ಜಾಕೆಟ್ ತಂದ್ನಲ್ಲ, ಅದು ತರ್ತಾನೆ ಇರಲಿಲ್ಲ ಅಲ್ವಾ, ನೀನು ಹೇಳ್ಬೇಕಿತ್ತಲ್ವ ಅಂತ ಅಂದೆ. ಅದಕ್ಕೆ ಅವನಿಗೂ ಕೂಡ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲಮ್ಮ ಈ ಥರ ಕೊಡ್ತಾರೆ ಅಂತ ಅವನಿಗೂ ಗೊತ್ತಿಲ್ಲ. ಏಕೆಂದರೆ ಅವ್ರು ಮೆಸೇಜ್ ಮಾಡಿದ್ರಲ್ಲಿ ಟ್ರ್ಯಾಕ್ ಶೂಟ್ ಇತ್ತು, ಯೂನಿಫಾರ್ಮ್ ಇತ್ತು, ಶೂ, ಬೆಲ್ಟ್ ಅಷ್ಟು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಆಮೇಲೆ ಇವನಂದ, ನನಗೂ ಗೊತ್ತಿಲ್ಲ ಅಮ್ಮ, ಇವತ್ತು ಕೊಟ್ಟಾಗಲೇ ನಮಗೆ ಗೊತ್ತಾಗಿದ್ದು ಅಂತ. ಆಮೇಲೆ ಅಮ್ಮ ಈ ಥರ ಇದೆ ಅಂದ. ಹೌದಾ, ನನಗಾಗುತ್ತೆ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ ಅಷ್ಟೆ. ಇದು ಹಾಫ್ ಸ್ವೆಟ್ರು, ಅಂದರೆ ಹಾಫ್ ಇದೆ, ಅಂದರೆ ಫುಲ್ ತೋಳು ಬರಲ್ಲ, ಅರ್ಧ ತೋಳು ಮಾತ್ರ ಬರುತ್ತೆ. ಅದೇನು ಅಷ್ಟೊಂದು ನನಗೇನಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತೇನು ಅನ್ನಿಸ್ಲಿಲ್ಲ, ಅಷ್ಟು ಇಷ್ಟನೂ ಕೂಡ ಆಗಲಿಲ್ಲ. ಓಕೆ, ಅವನಿಗೆ ಕಾಲೇಜಿಗೆ ಇದೇ ಹಾಕಿ ಹೋಗ್ಬೇಕಂತ ಏನಿಲ್ಲ, ಕೊಟ್ಟಿದ್ದಾರೆ ಅಷ್ಟೇ, ಯಾವುದಾದ್ರೂ ಹಾಕ್ಕೊಂಡು ಹೋಗ್ಬೋದು. ಆಮೇಲೆ ನಾನು ಅಂದೆ, ಓ ನೀನು ಹಾಕ್ಕೊಂಡು ಹೋಗಿಲ್ಲ ಅಂದರೆ ನಾನೇ ಒಂದಷ್ಟು ದಿನ ಮನೇಲಿ ಯೂಸ್ ಮಾಡ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಅವನಿಗೆ ಹೇಳ್ತಾಯಿದ್ದೆ. ಮನೇಲಿ ಯೂಸ್ ಮಾಡ್ಬೋದು ಅಷ್ಟೇ, ಆದರೆ ಅವನಿಗೆ ಕರೆಕ್ಟಾಗಿದೆ ಉದ್ದ ಎಲ್ಲ. ನನಗೆ ಉದ್ದ ಇದೆ ತುಂಬ, ಅದೇ ನಾನು ಈ ರೀತಿಯಾಗಿ ಸ್ವಲ್ಪ ಮಡ್ಚ್ಕೊಂಡು ಹಾಕ್ಕೊಂಡ್ರೆ ಅವನೇನಾದರೂ ಯೂಸ್ ಮಾಡಿಲ್ಲ ಅಂದಾಗ ಮಾತ್ರ ನಾನು ಯೂಸ್ ಮಾಡ್ತೀನಿ, ಇಲ್ಲ ಅಂದರೆ ನಾನೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಅವನದು ಅವನಿಗೆ ಇಟ್ಟಿರ್ತೀನಿ. ಅವ್ನು ಹೇಳ್ತಾ ಇದ್ದ ಅಷ್ಟೊಂದು ಅವನಿಗೂ ಕೂಡ ಇಷ್ಟ ಆಗಿಲ್ವಲ್ಲ, ಅದಕ್ಕೆ ನಾನು ಹೇಳಿದಷ್ಟೇ. ಯೂಸ್ ಮಾಡಿಲ್ಲ ಅಂದರೆ ನಾನೇ ಯೂಸ್ ಮಾಡ್ಕೋತೀನಿ, ಮನೇಲಿ ಹಾಕ್ಕೋತೀನಿ, ಇಲ್ಲಾಂದರೆ ಹೊರಗಡೆ ಹೋದರೂ ಕೂಡ ಯೂಸ್ ಮಾಡ್ಬೋದಲ್ವ ಅದನ್ನು ಅಂತ ಹೇಳ್ತಾ ಇದ್ದೆ ಅಷ್ಟೆ.
ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಟ್ಯಾಕ್ಟರ್ ಹಾಗೆ ಅದು ಮಣ್ಣು ಅಂದರೆ ಸಿಮೆಂಟ್ ಏನಿದೆ ಅದನ್ನೆಲ್ಲ ತುಂಬ್ತಾಯಿದ್ರು. ಆಮೇಲೆ ಹೋದೆ ನಾನು, ಎಷ್ಟು ಅಂದರೆ ಸ್ಟಾರ್ಟ್ ಮಾಡಿದ್ರು, ತುಂಬಿಟ್ಟು ಸ್ಟಾರ್ಟ್ ಮಾಡಿದ್ರು ಹೊರಡೋಕ್ಕೆ. ನಾನು ಇಷ್ಟು ಬೇಗ ಆಗೋಯ್ತು ಅಂದ್ಬಿಟ್ಟು ಹೋಗಿ ನೋಡ್ತೀನಿ. ನೋಡಿ ಅವರು ಏನು ಅಷ್ಟು ನೀಟಾಗಿ ತುಂಬೇ ಇಲ್ಲ ಅವರು. ಟ್ಯಾಕ್ಟರ್ದು ಸೌಂಡ್ ಆಯಿತು, ಏನು ಇಷ್ಟು ಬೇಗ ಆಗೋಯ್ತಾ ಅಂದ್ಬಿಟ್ಟು ನಾನು ಹೊರ್ಗಡೆ ಬಂದು ನೋಡಿದೆ. ನೋಡಿದರೆ ಇನ್ನೂ ಒಂದು ಬಾಣಲಿ ತೊಗೊಬರ್ತಾರೆ ನೋಡಿ ಅವರು, ಪ್ಲಾಸ್ಟಿಕ್ದು. ಅದರಲ್ಲಿ ಇನ್ನೂ 2-3 ಬಾಣಲಿಯಷ್ಟು ಸಿಮೆಂಟದು ಅದೇನಿದೆ ಅದೆಲ್ಲ ಆಗಾಗೆ ಇದೆ. ಅಂದರೆ ಮಧ್ಯೆ ಮಾತ್ರ ಎತ್ಕೊಂಡಿದ್ದಾರೆ. ಈ ಕಡೆ ಸೈಡಲ್ಲಿ ನೋಡಿ ಇನ್ನೂ ಒಂದಷ್ಟು ಇದೆ. ಆಮೇಲೆ ಇನ್ನೊಂದಷ್ಟು ಪಾಟ್ಗಳೆಲ್ಲ ಬಿಸಾಕ್ಬಿಟ್ಟಿದ್ರು, ಅಂದರೆ ಟೆರೆಸ್ ಮೇಲೆ ಇಟ್ಟಿದ್ವಲ್ಲ ಆ ಪಾಟೆಲ್ಲ ಬಿಸಾಕಿದ್ರು. ಅದು ಬೇಡ ಅಂದ್ಬಿಟ್ಟು ಎತ್ಕೊಂಡೋಗಿ ಅಂತ ಹೇಳಿದ್ದೀವಿ. ಅದು ಸೈಡಲ್ಲಿದೆ. ನಾನು ಹೇಳ್ತಾನೆ ಇದ್ದೀನಿ ಅದು ಎತ್ಕೊಂಡೋಗಿ ಅದು ಎತ್ಕೊಂಡೋಗಿ ಅಂತ ಹೇಳ್ತಾ, ಆದರೆ ಅವರು ನಾವು ಹೇಳೋದನ್ನು ಕೇಳಿಸ್ಕೊತಾನೆ ಇಲ್ಲ. ಅದಕ್ಕೆ ನಾನು ಹೇಳಿದೆ ಇವರಿಗೆ, ಮೋಹನ್ ಮಾಮಂಗೆ ಫೋನ್ ಮಾಡ್ತೀನಿ, ಅವರು ಮಾತಾಡ್ತಾರೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಈಗ ಫೋನ್ ಮಾಡ್ತೀನಿ ಅಂತ, ಆದರೆ ಅವ್ರು ನನ್ನ ಮಾತೇ ಕೇಳಿಸ್ಕೊತಾ ಇಲ್ಲ. ಮಾಡಿ ಅಂದ್ಬಿಟ್ಟು ಅಷ್ಟೇ ಹೇಳಿದ್ದವರು. ಆಯಿತು ಫೋನ್ ಮಾಡಿ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವರು ಹೊರಟೇ ಹೋದರು. ನನಗೆ ಫುಲ್ಲು ತಲೆ ಕೆಟ್ಟೋಯ್ತು, ಇದೇನಪ್ಪ ಇನ್ನೂ ಒಂದಷ್ಟು ಅಂದರೆ ಇನ್ನೂ ಒಂದು 3-4 ಬಾಣಲಿಯಷ್ಟು ಆ ಕಸ ಎಲ್ಲ ಆಗುತ್ತೆ, ಇವರು ನಾವು ಮಾತಾಡ್ತಿರೋದನ್ನ ಕೇಳಿಸ್ಕೊತಾನೆ ಇಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಮೋಹನ್ ಮಾಮಂಗೆ ಫೋನ್ ಮಾಡಿ ಈ ಥರ ಆಗಿದೆ ಅಂದೆ. ಅವರು ಅವ್ರ ಓನರ್ಗೆ ಫೋನ್ ಮಾಡಿ ಹೇಳಿದ್ದಾರೆ ಈ ಥರ ಎಲ್ಲ ನೋಡಿ ಇನ್ನೂ ಒಂದಷ್ಟು ಇದೆ, 4 ಬಾಣಲಿ ಅಷ್ಟಿದೆ ಅಂತ. ನೋಡಿ ಇವರು ಕರಿತಾ ಇದ್ರೂ ಕೇಳಿಸ್ಕೊಳ್ದೆ ಇವ್ರ ಪಾಡಿಗೆ ಇವ್ರು ಬಂದುಬಿಟ್ಟಿದ್ದಾರೆ ಅಂತ. ಸರಿ ಬಿಡಿ ಸರ್ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಮಾತಾಡಿದ್ಮೇಲೆ ಮತ್ತೆ ಬರ್ತಾರೆ ಅವರು, ಮತ್ತೆ ಬರಲ್ಲ. ಏನಕ್ಕೆ ಸಿಟ್ಟು ಬಂದುಬಿಡ್ತು ಅಂದರೆ ನನಗೆ, ನಾನು ಹೇಳಿದ್ರೂ ಅಲ್ಲ ಇನ್ನೂ ಒಂದು ಕ್ಲೀನ್ ಮಾಡಿದ್ದಾರೆ ಮಧ್ಯೆ ಅಷ್ಟೇ, ಸೈಡಲ್ಲೆಲ್ಲ ಇನ್ನೂ ಒಂದು 2-3 ಇದೆ. ಆಮೇಲೆ ಹಾಳಾಗಿರುವಂಥ ಒಂದಷ್ಟು ಪಾಟ್ಗಳು ಇತ್ತು, ಅದನ್ನು ಎತ್ಕೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ಆದರೆ ನಾವೇನು ಹೇಳ್ತಾ ಇದ್ದೀವಿ ಅದನ್ನು ಅವ್ರು ಕೇಳಿಸ್ಕೊತಾನೆ ಇಲ್ಲ. ಆಮೇಲೆ ಕೌಶಿನೂ ಬಂದು ಹೇಳ್ತಾ ಇದ್ದಾನೆ, ಅದು ನೀಟಾಗಿ ಕ್ಲೀನ್ ಮಾಡಿಲ್ಲ ತೊಗೊಂಡೋಗಿ ಅಂತ. ಅವ್ರಿಗೆ ಸ್ವಲ್ಪನೂ ಕೂಡ ಓನರ್ದು ಭಯ ಇಲ್ಲ, ನಾವೇನು ಹೇಳ್ತಾ ಇದ್ದೀವಿ ಅಂತ ನಮ್ಮದು ಕೂಡ ಭಯ ಇಲ್ಲ. ಆಮೇಲೆ ಕಂಟ್ರಾಕ್ಟರ್ಗೂ ಕೂಡ ಫೋನ್ ಮಾಡಿ ಹೇಳಿದ್ವಿ, ಬಿಡ್ರಿ ಅವ್ರಿಗೇನೋ ಒಂದು ಸ್ವಲ್ಪ ದುಡ್ಡನ್ನ ಒಂದು 200 ರೂಪಾಯಿ 300 ರೂಪಾಯಿ ಕಡಿಮೆ ಕೊಟ್ಟರಾಯ್ತು, ಆ ಥರ ಮಾಡಿದಾರಲ್ಲ ಅಂತ ಹೇಳಿದ್ರು. ಹಾಗೆ ಈ ಥರ ಕೆಲಸಗಳನ್ನೆಲ್ಲ ನಿಂತ್ಕೊಂಡು ನಾವು ಮಾಡಿಸಿದ್ರೆ ಬೆಟರ್ ಅಂತ ಅನ್ಕೋತೀನಿ. ಈ ಥರ ಇತ್ತು ಅವತ್ತು. ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕಡ್ಪಕಲ್ಲಿ ಕುತ್ಕೊಂಡಿಲ್ಲ, ಅದು ಸಿಂಟೆಕ್ಸ್ ಕ್ಯಾಪ್ ತೆಗಿಯೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ಎಲ್ಲ ಪರ್ಫೆಕ್ಟಾಗಿದ್ದರೆ ಮಾತ್ರ ಅದೆಲ್ಲ ಪರ್ಫೆಕ್ಟಾಗಿ ಆಗೋದು, ಇಲ್ಲಾಂದರೆ ಯಾವುದು ಕೂಡ ಪರ್ಫೆಕ್ಟಾಗಿ ಆಗೋದಿಲ್ಲ. ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಹೆಚ್ಚು ಕಮ್ಮಿ ಆದ್ರೂ ಅದು ಸರಿ ಬರೋದೇ ಇಲ್ಲ. ಈ ಥರ ಆಯಿತು ಅವತ್ತು. ನನಗಂತೂ ಫುಲ್ಲು ನಾವು ಹೇಳಿದ್ರೂ ಅವರು ನಮ್ಮ ಮಾತೇ ಕೇಳಿಸ್ಕೊತಾ ಇಲ್ಲ ಅಂತ ಸ್ವಲ್ಪ ಸಿಟ್ಟು ಬಂತು ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Next video.